ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ಏನು ರೆಸಿಪಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ಬಿಸಿಬೇಳೆಬಾತ್ ಮಾಡೋಣ ಬನ್ನಿ. ಈ ಬಿಸಿಬೇಳೆಬಾತ್ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ, ಆಯಿತಾ? ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ, ಆಯಿತಾ? ಕಮೆಂಟ್ ಮೂಲಕ ನಿಮಗೆಲ್ಲ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ನನಗೆ ತಿಳಿಸ್ಬೋದು. ಖಂಡಿತ ನಾನು ಕಮೆಂಟ್ ನೋಡಿ ರಿಪ್ಲೈ ಖಂಡಿತ ಮಾಡ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನನ್ನ ಎಲ್ಲ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಹಾಗೆ ವಾಚ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ನೀವು ವಾಚ್ ಮಾಡೋದನ್ನ ಮಿಸ್ ಮಾಡಿಕೊಂಡ್ರೆ ಖಂಡಿತ ನೀವು ಮಿಸ್ ಮಾಡ್ಕೊಂಡಾಗೆ, ಓಕೆನಾ? ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಒಂದು ಕುಕ್ಕರ್ ತೊಗೊಳ್ಳಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ, ಆಮೇಲೆ ಜೀರಿಗೆ ಹಾಕಿ, ಆಯಿತಾ? ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಕಡಲೆಬೇಳೆ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಕಟ್ ಮಾಡಿಕೊಂಡಿರುವಂಥ ನೀರುಳ್ಳಿ, ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಯಿತಾ? ಫ್ರೈ ಆದಮೇಲೆ ಇಲ್ಲಿ ನಾನು ಬಿಸಿಬೇಳೆಬಾತ್ ಮಾಡೋದಕ್ಕೋಸ್ಕರ ಇಲ್ಲಿ ತೊಗರಿಬೇಳೆನ ನಾನಿಲ್ಲಿ ಅರ್ಧದಷ್ಟು ಮಾತ್ರ ತೊಗೊಂಡಿದ್ದೀನಿ. ಒಂದು ಪಾವಿದೆ, ಅದರಲ್ಲಿ ಅಳತೆ ತೊಗೋತೀನಿ. ಆ ಒಂದು ನಿಮ್ಮ ಮನೇಲಿ ಒಂದು ಲೋಟ ಇರುತ್ತಲ್ಲ, ಆ ಗ್ಲಾಸಲ್ಲಿ ಅಳತೆ ತಗೊಳ್ಳಿ ಅಷ್ಟೇ. ಅರ್ಧದಷ್ಟು ಮಾತ್ರ ಇಲ್ಲಿ ನಾನು ತೊಗರಿಬೇಳೆನ ನಾನು ತೊಗೊಂಡಿದ್ದೀನಿ. ಆಮೇಲೆ 3/4 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಎರಡನ್ನು ಚೆನ್ನಾಗಿ ವಾಶ್ ಮಾಡಿ ನಾವು ಬೇಯೋದಕ್ಕೆ ಹಾಕ್ಬೋದು. ಆದರೆ ನಾನಿಲ್ಲಿ 6 ಕಪ್ಪಷ್ಟು ನೀರು ಹಾಕಿದ್ದೀನಿ. Because ಯಾಕೆ ಅಂದರೆ ಇದು ಮೀಡಿಯಮ್ ಇದರಲ್ಲಿ ಇರಬೇಕಾಗತ್ತೆ. ಅಂದರೆ ಮೀಡಿಯಮ್ ಬಿಸಿಬೇಳೆಬಾತ್ ಅಂದರೆ ಪಲಾವ್ ಥರ ಆಗಬಾರ್ದು. ಸೊ ಹಾಗಾಗಿ ಇಲ್ಲಿ 6 ಕಪ್ಪಷ್ಟು ಅಂದರೆ 6 ಲೋಟದಷ್ಟು ನೀರು ಹಾಕಿದ್ದೀನಿ. ಈ ಒಂದು ಬಿಸಿಬೇಳೆಬಾತು ನೀರುಳ್ಳಿ, ಟೊಮೆಟೊ ಆ್ಯಡ್ ಮಾಡಿದ್ದೀನಲ್ವ, ಚೆನ್ನಾಗಿ ಫ್ರೈ ಆಗ್ತದೆ. ಸೊ ಕಟ್ ಮಾಡ್ಕೊಂಡಿರುವಂಥ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಬಟಾಣಿ ಮತ್ತು ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಅದಾದಮೇಲೆ ನಾನಿಲ್ಲಿ ಏನು ಅರ್ಧದಷ್ಟು ತೊಗರಿಬೇಳೆ ಮತ್ತು 3/4 ಕಪ್ಪಷ್ಟು, ಅಂದರೆ 3/4 ಕಪ್ಪಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನ, ಅದನ್ನು ನೀಟಾಗಿ ತೊಳ್ಕೊಂಡು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಅದಾದಮೇಲೆ ನಾನಿಲ್ಲಿ 6 ಕಪ್ ಆಗೋಷ್ಟು ನೀರು ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಅದಾದಮೇಲೆ ಇಲ್ಲಿ ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತೀನಿ, 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಇಲ್ಲಿ ಬಿಸಿಬೇಳೆಬಾತ್ ಪೌಡ್ರು ಕೂಡ ಆ್ಯಡ್ ಮಾಡಿ 2 ಸ್ಪೂನಷ್ಟು. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ನಿಮಗೆ ಯಾವುದಾದ್ರೂ ಸೊಪ್ಪು ಆ್ಯಡ್ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಆ್ಯಡ್ ಮಾಡಿ. ಆದರೆ ಸೊಪ್ಪು ಆ್ಯಡ್ ಮಾಡಿದರೆ ಅಷ್ಟು ಟೇಸ್ಟಿ ಇರಲ್ಲ ಅಂತ ಅನಿಸುತ್ತೆ. ಸೊ ನಾನು ಹೀಗೆ ಮಾಡ್ತೀನಿ.
ಇನ್ನು ಕೆಲವ್ರು ಯಾವ ರೀತಿ ಮಾಡ್ತಾರೆ ಅಂದರೆ ಅನ್ನ ಸಪ್ರೇಟ್ ಬೇಯಿಸ್ತಾರೆ ಕುಕ್ಕರಲ್ಲಿ, ಮತ್ತು ಇನ್ನು ತರಕಾರಿ ಬೇರೆ ಸಪ್ರೇಟ್ ಬೇಯಿಸ್ತಾರೆ. ಅದ್ರದ್ದೆಲ್ಲ ಅವಶ್ಯಕತೆ ಇಲ್ಲ, ಆ ಥರ ಎಲ್ಲ ಮಾಡೋದು. ಒಂದೇ ಸಲ ಮಾಡ್ಬೋದು ಈ ರೀತಿಯೇ. ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಲ್ಟಿಮೇಟ್ ಆಗಿರುತ್ತೆ, ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ ಕೂಡ ಈ ಹಂತದಲ್ಲಿ ಆ್ಯಡ್ ಮಾಡಬಹುದು. ಕೊಬ್ಬರಿ ಕೂಡ ತುರ್ಕೊಂಡು ಇದಕ್ಕೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕೂಗ್ಸಿದ್ರೆ ಸಾಕು. ಏಕೆಂದರೆ ಒಂದು ಮೀಡಿಯಮ್ ಹಂತದಲ್ಲಿ ಇರಬೇಕಲ್ವ, 3 ವಿಷಲ್ ಕೂಗ್ಸಿದ್ರೆ ಸಾಕು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುವಂಥ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಒಂದು ಸೊಪ್ಪನ್ನು ಸೇರಿಸ್ಬೇಕು ಅಂತಂದರೆ ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನ ಸೇರಿಸಬಹುದು, ನಿಮ್ಮ ಇಷ್ಟ. ಅಂದರೆ ಈಗ ಸೊಪ್ಪು ಇರುತ್ತೆ ಮನೆಯಲ್ಲಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋರು ಆ್ಯಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅದು ಕೂಡ ಅಂದರೆ ಪಲಾವ್ ಟೇಸ್ಟ್ ಕೊಡುತ್ತೆ. ಬಟ್ ಇಲ್ಲಿ ನಾವು ಖಂಡಿತ ಬಿಸಿಬೇಳೆಬಾತ್ ಮಾಡ್ತಾ ಇರೋದ್ರಿಂದ ಅಷ್ಟು ಸೊಪ್ಪು ಸೇರಿಸಿದ್ರೆ ಅಷ್ಟು ಟೇಸ್ಟಿ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ನಾನು ಈ ರೀತಿ ಮಾಡ್ತೀನಿ. ಪಲಾವಿಗೆ ಮಾತ್ರ ಸೊಪ್ಪು ಧಾರಾಳವಾಗಿ ಸೇರಿಸ್ಕೋಬೋದು. ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ ಮೆಂತ್ಯ ಸೊಪ್ಪು. ಸೊ ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಯಾರೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಕಮೆಂಟ್ ಮೂಲಕ ನಿಮ್ಮೆಲ್ಲ ಅನಿಸಿಕೆಗಳನ್ನ ನನಗೆ ತಿಳಿಸಿ. ನಾನು ಈ ರೀತಿ ಮಾಡೋದನ್ನು ನಿಮಗೆ ತೋರಿಸಿದ್ದೀನಿ, ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಖಂಡಿತ ಈ ರೀತಿ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಮತ್ತು ಅಲ್ಟಿಮೇಟ್ ಆಗಿರುತ್ತೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಟ್ರಸ್ಟ್ ಮೀ ಗಾಯ್ಸ್, ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಸೊ ಹಾಗಾಗಿ ಈ ಒಂದು ಟೇಸ್ಟಿ ಫುಡ್ನ ನಾನು ಮಾಡ್ತೀನಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲ ಕಮೆಂಟ್ಸ್ಗಳನ್ನ ನಾನು ಓದ್ತೀನಿ. ಸೊ ಕಮೆಂಟ್ಸ್ ಮೂಲಕ ನನಗೆ ಉತ್ತರ ಕೊಡ್ಬೋದು, ಓಕೆನಾ? ಓಕೆ, ಇಲ್ಲಿ ಬಿಸಿಬೇಳೆಬಾತ್ ರೆಡಿ ಆಯಿತು. ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿದ್ರೆ ಸಾಕು. 2ರಿಂದ 3 ವಿಷಲ್ ಕೂಗಿಸಿದ್ರೆ ಸಾಕು. ಉದುರುದ್ರಾಗಿ ಇರೋ ಅವಶ್ಯಕತೆ ಇಲ್ಲ. ಇದು ಬಿಸಿಬೇಳೆಬಾತ್ ಆಗಿರೋದ್ರಿಂದ ಸ್ವಲ್ಪ ಮೆತ್ತಗಿದ್ರೇ ಸಾಕು. ಇಲ್ಲಿ ಯಾಕೆ 6 ಕಪ್ಪಷ್ಟು ನೀರು ಹಾಕಿದ್ದೀನಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಪಲಾವ್ಗೆ ಎಷ್ಟು ಹಾಕಬೇಕು, ಅದು ಉದುರುದ್ರಾಗಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕಬೇಕು ನೀರು. ಆದರೆ ಇದು ಬಿಸಿಬೇಳೆಬಾತ್ ಆಗಿರೋದ್ರಿಂದ ಇಲ್ಲಿ ತೊಗರಿಬೇಳೆ ಹಾಕಿರ್ತೀವಲ್ವ, ಸೊ ಅದಕ್ಕಾಗಿ ನಾವಿಲ್ಲಿ ಜಾಸ್ತಿ ನೀರು ಹಾಕಬೇಕಾಗುತ್ತೆ. ಸೊ 6 ಕಪ್ಪಷ್ಟು ನಾನು ನೀರು ಹಾಕಿದ್ದೀನಿ. ಒಂದು ಪಾವ್ ತೊಗೊಂಡಿದ್ದೀನಿ, ಅದರ ಅಳತೆ ಪ್ರಕಾರ ನಾನು ನೀರು ಹಾಕಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಬಿಸಿಬೇಳೆಬಾತ್ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much for watching. ಹೀಗೆ ವಾಚ್ ಮಾಡ್ತೀರಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಬಿಸಿ ಬಿಸಿಯಾಗಿರುವಂಥ ಈ ಒಂದು ಬಿಸಿಬೇಳೆಬಾತ್ ರೆಡಿಯಾಗಿದೆ. ಇದಕ್ಕೆ ಗುಳಿಗೆ ಖಾರ ಅಥವಾ ಕಡ್ಡಿ ಖಾರಗಿಂತ ಗುಳಿಗೆ ಖಾರನೇ ಸೂಪರ್ ಟೇಸ್ಟಿಯಾಗಿರುತ್ತೆ. ಅದು ಹಾಕೊಂಡು ತಿಂತಾಯಿದ್ರೆ ವಾ ವಾ ಅನ್ಬೇಕು.